ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು.
ನೀವು red velvet black forest cake ಪ್ರಿಯರ? ಹಾಗಾದ್ರೆ ನಿಮಗಿಲ್ಲಿದೆ ಕಹಿ ಸುದ್ದಿ. ಕೇಕ್ನೊಳಗೆ ಕ್ಯಾನ್ಸರ್ ಕಾರಕ ಅಂಶ ಪತ್ತೆ. ಇದು ನೀವು ಇಷ್ಟಪಟ್ಟು ತಿನ್ನುತ್ತಿರುವ ಕೇಕ್ ಒಳಗಿನ ಡರ್ಟಿ ಸೀಕ್ರೆಟ್. ಕೇಕ್ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅನ್ನೋ ವಿಚಾರ ಈಗ ಆಹಾರ ಗುಣಮಟ್ಟ ಮತ್ತು ಸುರಕ್ಷತಾ ಇಲಾಖೆ ಕೇಕ್ನೊಳಗೆ ಕ್ಯಾನ್ಸರ್ ಕಾರಕ ಅಂಶ ಇದೆ ಅನ್ನೋ ಸತ್ಯವನ್ನ ಬಹಿರಂಗಪಡಿಸಿದೆ. ಆರೋಗ್ಯ ಇಲಾಖೆ ಇತ್ತೀಚೆಗೆ ಮಾರುಕಟ್ಟೆಯಲ್ಲಿರುವ ಕೇಕ್ಗಳ ಸ್ಯಾಂಪಲ್ ಅನ್ನ ಪ್ರಯೋಗಾಲಯದಲ್ಲಿ ಪರೀಕ್ಷೆಗೆ ಒಳಪಡಿಸಿತ್ತು. ಈ ಪೈಕಿ ಹನ್ನೆರಡು ಸ್ಯಾಂಪಲ್ ಕೇಕ್ನಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇರುವುದು ಪತ್ತೆಯಾಗಿದೆ. ಮುಖ್ಯವಾಗಿ ಕೇಕ್ಗೆ ಇತಿಮಿತಿಯಿಲ್ಲದೆ ಬಳಸುವ ಕೃತಕ ಬಣ್ಣದ ಬಳಕೆಯಿಂದ ಜನರ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತಿದೆ. ಪೆಟ್ರೋಲಿಯಂ ಉತ್ಪನ್ನವಾಗಿರುವ ಕೃತಕ ಬಣ್ಣದ ಬಳಕೆಯನ್ನು ಕಡಿಮೆ ಮಾಡಬೇಕು ಎಂದು ಎಫ್ಎಸ್ಎಸ್ಎಐ ಈಗಾಗಲೇ ಕೇಕ್ ತಯಾರಿಸುವವರಿಗೆ ಎಚ್ಚರಿಕೆ ಕೂಡ ಕೊಟ್ಟಿದೆ. ಎರಡು ಕೇಕ್ಗಳಲ್ಲಿ ಭರ್ಜರಿ ಬಣ್ಣ ಪತ್ತೆ. ಮುಖ್ಯವಾಗಿ ಆರೋಗ್ಯ ಅಧಿಕಾರಿಗಳು ರೆಡ್ ವೆಲ್ವೆಟ್ ಮತ್ತು ಬ್ಲ್ಯಾಕ್ ಫಾರೆಸ್ಟ್ ಕೇಕ್ಗಳಲ್ಲಿ ವಿಪರೀತ ಬಣ್ಣದ ಬಳಕೆಯಾಗಿರುವ ಅಂಶ ಪತ್ತೆ ಹಚ್ಚಿದ್ದಾರೆ. ಅಲ್ಲದೆ ಕೇಕ್ಗಳಲ್ಲಿ ಕಲಬೆರಕೆಯಾಗಿರುವ ಶಂಕೆಯಿಂದ ಹಲವು ಕೇಕ್ಗಳನ್ನು ಟೆಸ್ಟ್ಗೆ ನೀಡಿದ್ರು. ಈ ಪೈಕಿ ಹನ್ನೆರಡು ಸ್ಯಾಂಪಲ್ ಕೇಕ್ಗಳು ಅನ್ಸೇಫ್ ಎಂದು ದೃಢವಾಗಿದೆ. ಕೇಕ್ನಲ್ಲಿ ಕಂಡುಬಂದಿರುವ ಐದು ಅಂಶಗಳು ಯಾವುವು? ಈ ಬಣ್ಣಗಳಿಂದ ಏನೆಲ್ಲ ಸೈಡ್ ಇಫೆಕ್ಟ್ಗಳಿವೆ? ಹೌದು, ಕೇಕ್ನಲ್ಲಿ ಕಂಡುಬಂದಿದೆ ಐದು ವಿಷಕಾರಿ ಅಂಶಗಳು. ಹನ್ನೆರಡು ಮಾದರಿಗಳಲ್ಲಿ Allura red, sunset yellow, Ponesia four R, carmoisine ಎಂಬ ಅಂಶಗಳು ಪತ್ತೆಯಾಗಿವೆ. ಅಲೂರಾ ರೆಡ್ ಅನ್ನೋ ಬಣ್ಣದಿಂದ ಅಲರ್ಜಿ, ಅಸ್ತಮಾ, ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆ, ತಲೆನೋವು ಉಂಟಾಗುತ್ತೆ. ಇನ್ನು ಇನ್ ಸನ್ಸೆಟ್ ಯೆಲ್ಲೋ ಎಫ್ಸಿಎಫ್ ನಿಂದ ಅಲರ್ಜಿ, ಮಕ್ಕಳಲ್ಲಿ hyper activity, chromosome damage, thyroid ಸಮಸ್ಯೆ, ಆಂಗ್ಸೈಟಿ ಸಮಸ್ಯೆ ಉಂಟಾಗುವ ಸಾಧ್ಯತೆ ಇದೆ. ಅದೇ ರೀತಿ ಪೊನುಸಿಯಾ ಫೋರ್ ಆರ್ ಬಣ್ಣದಿಂದ ಮಕ್ಕಳ ವರ್ತನೆಯಲ್ಲಿ ಬದಲಾವಣೆ, ಅಲರ್ಜಿ, ಅಸ್ತಮ ಸಮಸ್ಯೆ ಉಂಟಾಗುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಟಾರ್ಟಜೈನ್ ಬಣ್ಣದಿಂದ ಚರ್ಮದ ಅಲರ್ಜಿ, ಶ್ವಾಸಕೋಶದ ಸಮಸ್ಯೆ, ಮೈಗ್ರೇನ್, ಡಿಪ್ರೆಷನ್, ದೃಷ್ಟಿದೋಷ, ನಿದ್ರಾಹೀನತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಉಂಟಾಗಬಹುದು. ಅದೇ ರೀತಿ ಕಾರ್ಮೋಸೈನ್ ಅನ್ನುವ ಬಣ್ಣದಿಂದ ಹೈಪರ್ ಸೆನ್ಸಿಟಿವಿಟಿ, ಚರ್ಮದ ಊತ, ಉಸಿರಾಟದ ಸಮಸ್ಯೆ ಕಾಡುವ ಸಾಧ್ಯತೆ ಇದ್ದು, ಈ ಕೃತಕ ಬಣ್ಣಗಳಿಂದ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಲಿದೆ.
ಆಹಾರ ಪದಾರ್ಥಗಳ ಪರೀಕ್ಷೆ ಕಡ್ಡಾಯ. ಕೇಕ್ ತಯಾರಕರು ಆಹಾರ ಸುರಕ್ಷತಾ ಇಲಾಖೆಯ ಸೂಚನೆಯನ್ನು ಪಾಲಿಸಲೇಬೇಕು ಎಂದು ಆದೇಶ ನೀಡಿದೆ. ಕೇಕ್ ಸ್ಯಾಂಪಲ್ಗಳಲ್ಲಿ ಕೃತಕ ಬಣ್ಣ ಬಳಸಿರುವ ವರದಿ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಪ್ರತಿ ತಿಂಗಳು ಆಹಾರ ಪದಾರ್ಥಗಳ ಪರೀಕ್ಷೆ ನಡೆಸಬೇಕು, ಆಹಾರದ ಗುಣಮಟ್ಟ ಅಭಿವೃದ್ಧಿ ಆಗಲೇಬೇಕು, ಜನರಲ್ಲಿ ಜಾಗೃತಿ ಮೂಡಿಸಬೇಕು ಅನ್ನೋ ಆಲೋಚನೆ ನಮ್ಮದು ಎಂದು ಹೇಳಿದ್ದಾರೆ. ಜನರು ಕೂಡ ಕಣ್ಣಿಗೆ ಕಲರ್ಫುಲ್ ಆಗಿದೆ, ಬಾಯಿಗೆ ರುಚಿಕರವಾಗಿದೆ ಅಂತ ಕಂಡು ಕಂಡದ್ದನ್ನ ತಿಂದ್ರೆ ಆರೋಗ್ಯ ಹಾಳಾಗೋದು ಗ್ಯಾರಂಟಿ.